Hello friends, welcome back to my channel. ರಾಜ್ಯ ಸರ್ಕಾರದ ವತಿಯಿಂದ anna bhagya ಫಲಾನುಭವಿಗಳಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಇನ್ಮುಂದೆ ಅಕ್ಕಿ ಜೊತೆ ನಿಮಗೆ ಈ ಐದು ಪದಾರ್ಥಗಳು ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಇಷ್ಟು ದಿನ anna bhagya ಯೋಜನೆ ಅಡಿಯಲ್ಲಿ ಐದು ಕೆ ಜಿ ಅಕ್ಕಿ ಬದಲಿಗೆ ಹಣನ ಕೊಡ್ತಿದ್ರು ಅಲ್ವಾ, ಐದು ಕೆ ಜಿ ಅಕ್ಕಿಗೆ. ಅದ್ರ ಬದಲು ದಿನಸಿ ಕಿಟ್ನ ಕೊಡೋದಕ್ಕೆ ತೀರ್ಮಾನ ಮಾಡಿದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರನೇ ಅಧಿಕೃತವಾಗಿ ಹೇಳಿದ್ದಾರೆ. ನಮ್ಮ ಕೆ ಎಚ್ ಮುನಿಯಪ್ಪ ಸರ್ ಅವರು ಇತ್ತೀಚೆಗೆ ನಡೆದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ರು, ನಾವು ದಿನಸಿ ಕಿಟ್ ಕೊಡೋ ಯೋಚನೆಯಲ್ಲಿ ಇದ್ದೀವಿ ಅಂತ. ಈಗ ಅದು ಅನುಷ್ಠಾನಕ್ಕೆ ಬಂದಿದೆ. ಇನ್ ಮುಂದೆ ಅಂದ್ರೆ ಅಕ್ಟೋಬರ್ ಒಂದನೇ ತಾರೀಕಿಂದ ದಿನಸಿ ಕಿಟ್ ಕೊಡ್ತಾರೆ. ಐದು ಕೆ ಜಿ ಅಕ್ಕಿ ಜೊತೆಗೆ ಈ ಐದು ಪದಾರ್ಥಗಳು ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತೆ. ಹಾಗಿದ್ರೆ ಏನೇನ್ ಸಿಗುತ್ತೆ ಅಂತ ಹೇಳೋದಾದ್ರೆ ನೋಡಿ, ಇಷ್ಟು ದಿನ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ನಿಮ್ಗೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಹತ್ತು ಕೆ ಜಿ ಅಕ್ಕಿನ ಕೊಡೋಕ್ಕಾಗಿರ್ಲಿಲ್ಲ. ಕೇಂದ್ರ ಸರ್ಕಾರದವರು ಅಕ್ಕಿ ಸ್ಟಾಕ್ ಇಲ್ಲ, ಅಕ್ಕಿ ಕೊಟ್ಟಿಲ್ಲ, ಅದಕ್ಕೋಸ್ಕರ ನಾವು ಅಕ್ಕಿ ಬದಲು ನಿಮ್ಗೆ ಐದು ಕೆ ಜಿ ಅಕ್ಕಿ ಬದಲು ಮೂವತ್ನಾಲ್ಕು ರೂಪಾಯಿ ಅಂತೆ ಒಬ್ಬ ವ್ಯಕ್ತಿಗೆ ಐದು ಕೆ ಜಿ ಅಕ್ಕಿಗೆ ನೂರ ಎಪ್ಪತ್ತು ರೂಪಾಯಿನ ಕೊಡ್ತಾ ಇದ್ರು. ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಅಂದ್ರೆ ನಾಲ್ಕು ಜನ ಇದ್ರು ಅಂದ್ರೆ ಆರ್ನೂರ ಎಂಬತ್ತು ರೂಪಾಯಿ, ಐದು ಜನ ಇದ್ರು ಅಂದ್ರೆ ಎಂಟ್ನೂರ ಐವತ್ತು ರೂಪಾಯಿವರೆಗೂ ಹಣ ಸಿಕ್ತಿತ್ತು. ಅದ್ರ ಬದಲು ಈಗ ಸರ್ಕಾರ ಆ ದಿನಸಿ ಕಿಟ್ನ ಕೊಡ್ತಿದ್ಯಂತೆ. ಯಾಕೆ ಈ ಯೋಜನೆ ಅಂತ ಹೇಳಿದ್ರೆ, ಒಂದು ಸಮೀಕ್ಷೆ ನಡೆಸಿದ್ದಾರೆ ಸರ್ಕಾರ. ಅದರಲ್ಲಿ ಶೇಕಡ ತೊಂಬತ್ಮೂರರಷ್ಟು ಮಹಿಳೆಯರು, ಅಂದ್ರೆ ನೂರು ಜನದಲ್ಲಿ ತೊಂಬತ್ಮೂರು ಜನ ಮಹಿಳೆಯರು ನಮ್ಗೆ ಹಣ ಬೇಡ, ಅದ್ರ ಬದಲು ದಿನಸಿ ಏನಾದ್ರೂ ಕೊಡಿ, ಸಹಾಯ ಆಗತ್ತೆ ಅಂತ ಹೇಳಿದಾರಂತೆ. ಸೊ ಅದಕ್ಕೋಸ್ಕರ ಇನ್ ಮುಂದೆ ಐದ್ ಕೆ ಜಿ ಅಕ್ಕಿ ಜೊತೆ ತೊಗರಿ ಬೇಳೆ ಎರಡ್ ಕೆ ಜಿ, ಅಂದ್ರೆ ಈಗ ನೋಡಿ ನಾಲ್ಕು ಜನ ಮೆಂಬರ್ಸ್ಗಳಿರ್ತಾರಲ್ಲ ಅಂಥವ್ರ ಮನೇಲಿ ಏನೇನ್ ಕೊಡ್ತಾರೆ ಅನ್ನೋದನ್ನ ಈಗ ತಿಳಿಸಿದಾರಂತೆ. ಇನ್ನು ಮೂರ್ ಜನ ಇದ್ರೆ, ಎರಡ್ ಜನ ಇದ್ರೆ, ಐದ್ ಜನ ಇದ್ರೆ ಅದನ್ನ ಹೇಗೆ ಹಂಚಿಕೆ ಮಾಡ್ತಾರೋ ಅದ್ರ ಬಗ್ಗೆ ಸದ್ಯಕ್ಕೆ ಮಾಹಿತಿ ಸಿಕ್ಕಿಲ್ಲ. ಈಗ ನಿಮ್ ಮನೇಲಿ ನಾಲ್ಕು ಜನ ಮೆಂಬರ್ಸ್ ಇದ್ದಾರೆ ಅಂದ್ರೆ ನಿಮ್ಗೆ ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಎರಡು ಕೆ ಜಿ ತೊಗರಿ ಬೇಳೆ ಕೊಡ್ತಾರೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ತಾಳೆ ಎಣ್ಣೆ ಜೊತೆಗೆ ಒಂದು ಕೆ ಜಿ ಅಕ್ಕಿ, ಸಾರಿ ಒಂದು ಕೆ ಜಿ ಉಪ್ಪು ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾರಂತೆ. ಈಗ ನೋಡಿ ನಾಲ್ಕು ಜನ ಇದ್ರು ಅಲ್ವಾ ಒಂದು ಮನೆಯಲ್ಲಿ, ಅವ್ರಿಗೆ ಆರ್ನೂರ ಎಂಬತ್ತು ರೂಪಾಯಿ ಖರ್ಚಾಗ್ತಿತ್ತು. ಈ ಐದು ಪದಾರ್ಥಗಳಿಗೆ ಅಕ್ಕಿ, ಬೇಳೆ, ಎಣ್ಣೆ, ಸಾರಿ ಬೇಳೆ, ಸಕ್ಕರೆ, ತಾಳೆ ಎಣ್ಣೆ, ಉಪ್ಪು ಇಷ್ಟಕ್ಕೂ ಐನೂರು ರೂಪಾಯಿಂದ ಐನೂರ ಐವತ್ತು ರೂಪಾಯಿವರೆಗೂ ನಮಗೆ ಖರ್ಚಾಗತ್ತಂತೆ. ಸರ್ಕಾರಕ್ಕೆ ನೂರು ನೂರೈವತ್ತು ರೂಪಾಯಿ ಅಷ್ಟು ಹಣ ಉಳಿಯುತ್ತೆ. ಇದರಿಂದ ತಿಂಗಳಿಗೆ ಅವರು ಎಷ್ಟೋ ಕೋಟಿ ಹಣನ ಉಳಿಸಬಹುದಂತೆ. ಅಕ್ಕಿ ಬದಲು ಈಗ ಐದು ಕೆ ಜಿ ಅಕ್ಕಿ ಬದಲು ಹಣ ಹಾಕ್ತಿದ್ರು ಅಲ್ವಾ, ಒಂದು ತಿಂಗಳಿಗೆ ಏಳ್ನೂರು ಕೋಟಿ ಹಣ ಖರ್ಚಾಗ್ತಿತ್ತಂತೆ. ಈಗ ನೋಡಿ ಸರ್ಕಾರ ಸ್ವಲ್ಪ ಹಣ ಉಳಿಸೋ ಪ್ರಯತ್ನ ಕೂಡ ಮಾಡ್ತಾ ಇದೆ. ಸ್ವಲ್ಪ ಹಣ ಉಳಿಸಿರೋದ್ರಿಂದ ನೂರಾರು ಕೋಟಿನ ಉಳಿಸಬಹುದಂತೆ. ಅದಕ್ಕೋಸ್ಕರ ಈಗ ತೊಗರಿಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇಷ್ಟನ್ನು ಕಂಪ್ಲೀಟಾಗಿ ಫ್ರೀಯಾಗಿ ನಿಮಗೆ ಕೊಡ್ತಾರೆ. ಇನ್ನು ಮುಂದೆ ಅಕ್ಕಿ anna bhagya ಯೋಜನೆ ಹಣ ಬರೋದಿಲ್ಲ, ಅದ್ರ ಬದಲು ದಿನಸಿ ಕಿಟ್ಗಳು ಬರುತ್ತೆ. ಅದು ಅಕ್ಟೋಬರ್ ಒಂದನೇ ತಾರೀಕಿಂದ ನಿಮಗೆ ಜಾರಿ ಆಗುತ್ತೆ. ಇದ್ರ ಬಗ್ಗೆ ಈಗಾಗಲೇ ಡಿಸ್ಕಷನ್ ಎಲ್ಲ ನಡೆದಿದ್ದು. ಆಹಾರ ಇಲಾಖೆ, ರಾಜ್ಯ ಸರ್ಕಾರದ ಆಹಾರ ಇಲಾಖೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ, ತೊಗರಿ ಮಂಡಳಿ, ಸಕ್ಕರೆ ನಿರ್ದೇಶನಾಲಯ ಮತ್ತು karnataka ಆಯಿಲ್ ಫೆಡರೇಷನ್ ಇಷ್ಟು ಜನದ ಹತ್ರ ಮಾತುಕತೆ ನಡೆಸಿದ್ಯಂತೆ. ಹಣಕಾಸು ಇಲಾಖೆಗೆ ಈಗಾಗಲೇ ಪ್ರಸ್ತಾವನೆಯನ್ನ ಕಳಿಸಿದ್ಯಂತೆ, ನಾವು ಈ ರೀತಿ ಮಾಡಬೇಕು ಅನ್ಕೊಂಡಿದೀವಿ ಅಂತ. ಆ ಕಡೆಯಿಂದ ಏನಾದರೂ ಅಪ್ರೂವ್ ಸಿಕ್ಕಿದ ತಕ್ಷಣ ಅಂದರೆ ಅಕ್ಟೋಬರ್ ಒಂದನೇ ತಾರೀಕಿಂದ ಐದು ಕೆ ಜಿ ಅಕ್ಕಿ ಕೊಡ್ತಿದ್ರಲ್ವ, ಅದ್ರ ಜೊತೆ ಈ ಐದು ಪದಾರ್ಥಗಳು ಸಂಪೂರ್ಣವಾಗಿ ನಿಮಗೆ ಉಚಿತವಾಗಿ ಸಿಗುತ್ತೆ. ಐದು ಕೆ ಜಿ ಅಕ್ಕಿಲಿ ಮೂರು ಕೆ ಜಿ ಅಕ್ಕಿ ಕೊಡ್ತಿದ್ದಾರೆ, ಎರಡು ಕೆ ಜಿ ರಾಗಿ ಕೊಡ್ತಿದ್ದಾರೆ. ರಾಗಿ, ಬೇಳೆ, ಸಕ್ಕರೆ, ತಾಳೆ ಎಣ್ಣೆ, ಉಪ್ಪು ಈ ಐದು ಪದಾರ್ಥಗಳು ನಿಮಗೆ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತೆ. ಇದಿಷ್ಟು anna bhagya ಯೋಜನೆಯ ಫಲಾನುಭವಿಗಳಿಗೆ ಸಿಕ್ಕಿರುವಂತಹ ಲೇಟೆಸ್ಟ್ ಅಪ್ಡೇಟ್. ಮತ್ತು ನಿಮಗೆ ಹಣ ಬೆಸ್ಟ್ ಆಗಿತ್ತಾ ಅಥವಾ ಅಕ್ಕಿ ಬೆಸ್ಟ್ ಆಗ ದಿನಸಿ ಕಿಟ್ ಕೊಡ್ತಿದ್ದಾರಲ್ಲ ಇದೇ ಬೆಸ್ಟ್ ಏನು ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.